ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಕಂಟೆಸ್ಟೆಂಟ್ಗಳ ಒಂದು ರೀಯೂನಿಯನ್ ನಡೀತಾ ಇದೆ. ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ದೊಡ್ಡ ಮನೆ ಸ್ಪರ್ಧೆಗಳಿಗೋಸ್ಕರವಾಗಿ ಒಂದು ಬಿಗ್ ಶೋನ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಹಬ್ಬ ಥರ, ಒಂದು ಬಿಗ್ ಬಾಸ್ ಸ್ಪರ್ಧಿಗಳ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಅಂದರೆ ಕಲರ್ಸ್ ಕನ್ನಡ ವಾಹಿನಿಯವರು ಒಂದು ರೀಯೂನಿಯನ್ ಮಾಡಿಸ್ತಾ ಇದ್ದಾರೆ. ಅಂದರೆ ನಮ್ಮ ಬಿಗ್ ಬಾಸ್ ಸ್ಪರ್ಧಿಗಳ ಒಂದು ರೀಯೂನಿಯನ್, ಅಂದರೆ ಎಲ್ಲ ಸ್ಪರ್ಧಿಗಳನ್ನು ಒಟ್ಟಾಗಿ ಸೇರಿಸಿ ಒಂದು ಶೋನ ಮಾಡ್ತಾ ಇದ್ದಾರೆ. ಆ ಶೋ ಬಂದ್ಬಿಟ್ಟು ಸತತ ಮೂರರಿಂದ ನಾಲ್ಕು ಗಂಟೆ ಟೆಲಿಕಾಸ್ಟ್ ಆಗುತ್ತೆ. ಆಲ್ರೆಡಿ ಶೂಟಿಂಗ್ ಕೂಡ ಮುಗಿಸಿದೆ ಆ ಶೋ, ಆಯಿತಾ. ಆ ಶೋ ಅಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳು ಗಿಲ್ಲಿ, ರಕ್ಷಿತಾ, ಸ್ಪಂದನ, ಕಾವ್ಯ, ಧ್ರುವ ಅಂತ, ಅದೇ ರೀತಿ ಧನುಷ್ ಗೌಡ, ಅಶ್ವಿನಿ ಗೌಡ, ಅಶ್ವಿನಿ, ಅಭಿಷೇಕ್, ಮಲ್ಲಮ್ಮ, ನಮ್ಮ ಯಾರು ಸೂರಜ್, ಪ್ರತಿಯೊಂದು ಕಂಟೆಸ್ಟೆಂಟ್ಗಳು, ರಾಶಿಕಾ ಎಲ್ಲರೂ ಕೂಡ ಇರ್ತಾರೆ. ನಿಜವಾಗ್ಲೂ ಕೂಡ ಈ ಒಂದು ಶೋ ಯಾರ್ಯಾರೆಲ್ಲ ಬಿಗ್ ಬಾಸ್ನ ಮಿಸ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ಒಂಥರ ಹಬ್ಬದ ಥರ ಇರುತ್ತೆ. ಈ ಒಂದು ಶೋ ಶಿವರಾತ್ರಿ ದಿನ ಟೆಲಿಕಾಸ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಶೋ ಬಂದ್ಬಿಟ್ಟು ಶಿವರಾತ್ರಿ ಹಬ್ಬ ಇದೆಯಲ್ವಾ, ಶಿವರಾತ್ರಿ ಹಬ್ಬಕ್ಕೆ ಟೆಲಿಕಾಸ್ಟ್ ಮಾಡುತ್ತೆ ಕಲರ್ಸ್ ಕನ್ನಡ ವಾಹಿನಿ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಎಲ್ಲ ಕಂಟೆಸ್ಟೆಂಟ್ಗಳು ಹೊಂದಾಣಿಕೆಯಾಗಿ ಲವಲವಿಕೆಯಿಂದ ಎಲ್ಲರ ಒಟ್ಟಿಗೆ ಫೋಟೋಗಳು ತೆಗೆಸಿದ್ದಾರೆ, ರೀಲ್ಸ್ ಮಾಡಿದ್ದಾರೆ. ಅದೇ ರೀತಿ ಎಲ್ಲರೂ ಲವಲವಿಕೆಯಿಂದ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಆ ಒಂದು ಶೋನ ಫೋಟೋಸು, ವಿಡಿಯೋಸು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅದೇ ರೀತಿ ನಮ್ಮ ರಕ್ಷಿತಾ ಲೈವ್ ಬಂದು ಮಲ್ಲಮ್ಮನ ಜೊತೆ ಮಾತನಾಡಿದ್ದು, ಅದೇ ರೀತಿ ಲೈವಲ್ಲಿ ಆ ಫ್ಯಾನ್ಸ್ ಅಂದರೆ ಲೈವ್ ನೋಡ್ತಿದ್ದಂತಹ ರಕ್ಷಿತಾ ಅವರು ಅವರ ಫ್ಯಾನ್ಸನ್ನು ವಿಡಿಯೋ ಕಾಲಲ್ಲಿ ತಗೊಂಡಿದ್ದು, ಅವ್ರ ಜೊತೆ ಮಾತಾಡಿದ್ದು ನಿಜವಾಗ್ಲೂ ತುಂಬಾ ಡೌನ್ ಟು ಅರ್ತ್ ರಕ್ಷಿತಾ. ನಿಜವಾಗ್ಲೂ ನಿಜ ನನಗಂತೂ ರಕ್ಷಿತನಂಥ ಕಂಟೆಸ್ಟೆಂಟುಗಳು ನೆಕ್ಸ್ಟ್ ಸೀಸನಲ್ಲಿ ಬರ್ತಾರೋ ಇಲ್ವೋ ಗೊತ್ತಿಲ್ಲ, but Rakshitha you are the best. ನಾನು ಆ ಲೈವ್ನ ಸ್ವಲ್ಪ ಲೇಟಾಗಿ ನೋಡಿದೆ, ನಂಗೆ ತುಂಬ ಖುಷಿ ಆಯಿತು. ನಿಜವಾಗ್ಲೂ ನಾನು ಆ ಲೈವ್ ಬರುತ್ತೆ ಅಂತ ನನಗೆ ಗೊತ್ತಿದ್ದಿದ್ರೆ ಖಂಡಿತವಾಗ್ಲೂ ನಾನು ಪ್ಲೀಸ್ ಅಕ್ಸೆಪ್ಟ್ my ಕಾಲ್ ಅಂತ ನಿಜವಾಗ್ಲೂ ಒಂದು ಮೆಸೇಜ್ ಆದರೂ ಆಗ್ತಾ ಇದ್ದೆ. ನಾನು ಇನ್ನೊಂದು ಏನು ಗೊತ್ತಾ, ನನಗೆ ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಯಾಕೆ ಅಂತಂದರೆ ನಾವು ನಮ್ಮ ಸಪೋರ್ಟ್ ಹೇಗಿರಬೇಕು ಗೊತ್ತಾ, ಸೆಲ್ಫ್ಲೆಸ್ ಆಗಿರಬೇಕು. ನಂದು ನಂದು ನಾವು ಯಾರಿಗ ಸಪೋರ್ಟ್ ಮಾಡ್ತೀವ ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ನಂಗೆ ತುಂಬ ಇಷ್ಟ ಆಯಿತು ರಕ್ಷಿತಾ ಮಾತನಾಡಿದ್ದು, ಲೈವ್ ಮಾಡಿದ್ದು, ಅದೇ ರೀತಿ ಅದರಲ್ಲಿ ಬಂದಂಥ ಫ್ಯಾನ್ಸ್ಗಳನ್ನ ವಿಡಿಯೋ ಕಾಲಲ್ಲಿ ತಗೊಂಡು ಮಾತನಾಡಿದ್ದು ನಿಜವಾಗ್ಲೂ ತುಂಬಾ ತುಂಬಾ ನಂಗೆ ಖುಷಿ ಆಯಿತು. ಈಗ ನಿಮಗೆ ಈ ಶೋ ಅಲ್ಲಿ ಏನೇನು ಇರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ನಮ್ಮ ಗಿಲ್ಲಿ ನಟ ಅವರು ಸೂಪರ್ ಡ್ಯಾನ್ಸ್ ಮಾಡಿದ್ದಾರೆ.
ಗಿಲ್ಲಿ ನಟನ ಡ್ಯಾನ್ಸ್ ಇರುತ್ತೆ, ಅದೇ ರೀತಿ ರಕ್ಷಿತನ್ ಕೂಡ ಡ್ಯಾನ್ಸ್ ಇರುತ್ತೆ. ಅದೇ ರೀತಿ ಕಾಮಿಡಿ ಅಂದರೆ ಗಿಲ್ಲಿ ನಟ ರಕ್ಷಿತೊಂದು ಫನ್ ಇರುತ್ತೆ, ಮಲ್ಲಮ್ಮಂದು ರಕ್ಷಿತೊಂದು ಫನ್ ಇರುತ್ತೆ, ಅದೇ ರೀತಿ ಧ್ರುವಂತ್ ಅವ್ರದ್ದು ಡ್ಯಾನ್ಸ್ ಇರುತ್ತೆ, ಅದೇ ರೀತಿ ಸ್ಪಂದನ ಮತ್ತು ರಾಶಿಕಾ ಅವ್ರದ್ದು ಒಂದು ಡ್ಯಾನ್ಸ್ ಇರುತ್ತೆ, ಅದೇ ರೀತಿ ಸೂರಜ್ ಸೂರಜ್ ಅವ್ರದ್ದು ರಾಶಿಕಾ ಅವ್ರದ್ದು ಡ್ಯಾನ್ಸ್ ಕೂಡ ಇರುವ ಸಾಧ್ಯತೆ ಇದೆ. ಈ ಈ ಶೋ ಇದೆಯಲ್ಲ, ಈ ಓ ಒಂದು ನಾಲ್ಕು ಗಂಟೆ ಈ ಶೋ ಬರುತ್ತೆ ಅಂತ ಕಾಣಿಸ್ತಾ ಇದೆ. ಅಂದರೆ ಫೋರ್ ಅವರು ಈ ಶೋ ಟೆಲಿಕಾಸ್ಟ್ ಆಗುತ್ತೆ. ಈ ಫೋರ್ ಅವರು ನಿಮ್ಗೊಂಥರ ಈ ಬಿಗ್ ಬಾಸ್ ಸ್ಪರ್ಧೆಗಳನ್ನ ನೋಡಿ ಒಂಥರ ಹಬ್ಬದ ಥರ ಅನಿಸುತ್ತೆ. ಯಾಕೆಂತಂದರೆ ತುಂಬ ಜನ ಮಿಸ್ ಮಾಡ್ತಿದ್ದೀರ, ನಂಗೆ ಗೊತ್ತು ಆಯಿತಾ. ಬಿಗ್ ಬಾಸ್ ಅನ್ನೋದು ಏನೇ ಟೈಮ್ ಪಾಸ್ ಶೋ ಆದರೂ ಕೂಡ ಆ ಮಿಸ್ಸಿಂಗ್ ಇರುತ್ತೆ ಆಯಿತಾ. ಅದು ಅದು ನಂಗೆ ಗೊತ್ತು, ಆ ಫೀಲಿಂಗ್ ನಂಗೆ ಗೊತ್ತು. ಯಾಕೆಂದರೆ ನಾವು ತುಂಬ ಯಾರನ್ನ ಇಷ್ಟಪಡ್ತೀವಿ, ಆ ಒಂದು ಸ್ಪರ್ಧೆನ ಅಷ್ಟು ಈಸಿಯಾಗಿ ಮರೆಯೋಕ್ಕಾಗಲ್ಲ. ಪ್ರತಿದಿನ ತೆಗೆದು ನೋಡ್ತಾ ಇರ್ತೀವಿ ಫೋನಲ್ಲಿ, ರಕ್ಷಿತನ ಬಗ್ಗೆ ಅಪ್ಡೇಟ್ ಏನಿದೆ, ಗಿಲ್ಲಿ ನಟನ ಬಗ್ಗೆ ಅಪ್ಡೇಟ್ ಏನಿದೆ ಅಂದರೆ ಅದು ನ್ಯಾಚುರಲ್ ಆಯಿತಾ. ಅದು ಒಂದು ಶೋಗೆ ಅಡಿಕ್ಟ್ ಆಗ್ತಾರೆ, ಯಾವುದಾದ್ರೂ ಒಂದು ಶೋಗೆ ಇಡೀ ವರ್ಲ್ಡೇ ಅಡಿಕ್ಟ್ ಆಗುತ್ತೆ ಅಂದರೆ ಅದು one and only Bigg Boss show ಮಾತ್ರ, ಬೇರೆ ಯಾವ ಶೋಗೂ ಇಷ್ಟು ಅಡಿಕ್ಟ್ ಆಗಲ್ಲ. ನೋಡಿ ಖುಷಿ ಪಡಿ, ನೀವೆಲ್ಲರೂ ನಿಮ್ಮ ಇಷ್ಟವಾದ ಕಂಟೆಸ್ಟೆಂಟ್ಗಳನ್ನ ಈ ಶೋ ಅಲ್ಲಿ ನೋಡಿ ಖುಷಿ ಪಡಿ, ಎಂಜಾಯ್ ಮಾಡಿ. ಅದೇ ರೀತಿ ಈ ಒಂದು ಏನಿದೆ ರೀಯೂನಿಯನ್ ಅಂದರೆ ಬಿಗ್ ಬಾಸ್ ಮನೆಯ ಹಬ್ಬ ಅಂತಲೇ ಕರಿಬೋದು. ಈ ರೀಯೂನಿಯನ್ನಲ್ಲಿ ಎಲ್ಲರ ಒಗ್ಗಟ್ಟು ಮತ್ತು ಎಲ್ಲರ ಪ್ರೀತಿ ಮತ್ತು ಎಲ್ಲರೂ ಕೂಡ ಒಬ್ರಿಗೊಬ್ರು ಆಯ್ತಾ, ಏ ಬಿಗ್ ಬಾಸ್ ಜಸ್ಟ್ ಎ ಗೇಮು, ನಾವೆಲ್ಲ ಒಂದೇ ಅನ್ನೋದನ್ನ ತೋರಿಸ್ತಾರೆ ಈ ಶೋ ಮುಖಾಂತರವಾಗಿ. ನೀವೆಲ್ಲರೂ ಕೂಡ ಅದನ್ನ ನೋಡಿ ಖುಷಿ ಪಡ್ತೀರಾ. ಇದಾದ ನಂತರ ನನಗೆ ಒಂದೇ ಒಂದು ಕ್ಲೂ ಇರುವ ಪ್ರಕಾರ ಕಲರ್ಸ್ ಕನ್ನಡ ವಾಹಿನಿಯವರು ಬಿಗ್ ಬಾಸ್ ಸ್ಪರ್ಧಿಗಳಿಗೋಸ್ಕರವಾಗಿ ಒಂದು ಶೋನ್ ಏನೋ ರೆಡಿ ಮಾಡ್ತಿದ್ದಾರೆ ಅನ್ನೋದು ಎಲ್ಲ ಕಡೆ ಕೇಳಿ ಬರ್ತಿದೆ. ಅದಕ್ಕೆ ಸ್ವಲ್ಪ ಅದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಿದಾಗ ಖಂಡಿತವಾಗ್ಲೂ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಈ ಒಂದು ಶಿವರಾತ್ರಿಯ ಜಾಗರಣೆಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳ ಈ ಒಂದು ರೀಯೂನಿಯನ್ ಮತ್ತೆ ಒಂದಾದ ಬಿಗ್ ಬಾಸ್ ಸ್ಪರ್ಧಿಗಳನ್ನ ನೋಡಿ ನೀವೆಲ್ಲರೂ ಖುಷಿ ಪಡಿ. ನಾನು ಈಗಲೂ ಒಂದೇ ಹೇಳೋದು ಆಯಿತಾ, ನಾವು ಇಷ್ಟಪಡುವ ಸ್ಪರ್ಧಿಗಳು ಫಿನಾಲೆಗೆ ಬಂದರು ಅಂದರೆ ಅಲ್ಲಿಗೆ ನಾವು ನಮ್ಗೊಂಥರ ಹೆಂಗೆ ಗೊತ್ತಾ, ನಾವು ಎಲೆಕ್ಷನ್ನಲ್ಲಿ ಯಾವುದೋ ಒಂದು ಅಭ್ಯರ್ಥಿಗೆ ಓಟ್ ಹಾಕಿರ್ತೀವಿ, ಆ ಅಭ್ಯರ್ಥಿ ವಿನ್ ಆದ್ರೆ ನಾವೆಷ್ಟು ಖುಷಿ, ನಾನು ಓಟ್ ವೇಸ್ಟ್ ಆಗಲಿಲ್ಲ ಗುರು, ನಾನು ಹಾಕಿದ ಓಟು ಯಾವ ವ್ಯಕ್ತಿಗೆ ಓಟ್ ಹಾಕಿದ್ದೆ ಆ ವ್ಯಕ್ತಿ ವಿನ್ ಆದಂತ ನಾವು ಹೇಗೆ ಖುಷಿ ಪಡ್ತೀವಿ. ಬಿಗ್ ಬಾಸ್ ಸೇಮ್, ನಾವು ಸಪೋರ್ಟ್ ಮಾಡುವ ಸ್ಪರ್ಧಿ ಫಿನಾಲೆಗೋ ಟಾಪ್ ಒನ್ಗೋ ಟಾಪ್ ಟೂಗೋ ಬಂದರೆ ಅದೊಂಥರ ಕಿಕ್ಕು, ಅದೊಂಥರ ಸೂಪರ್ ಸ್ಯಾಟಿಸ್ಫ್ಯಾಕ್ಷನ್, ಒಂಥರ ಬಿಗ್ ಬಾಸ್ ನೋಡಿದಕ್ಕೂ ಒಂದು ಸ್ಯಾಟಿಸ್ಫ್ಯಾಕ್ಷನ್. ನಾನಂತೂ ಆ ಥರನೇ, ನಂಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಓಕೆ ಸೂಪರ್ ಅಂತ. ಎಲ್ಲರೂ ವೇಟ್ ಮಾಡಿ, ವೆರಿ ಸೂನು ಆಯಿತಾ ಬಿಗ್ ಬಾಸ್ ರಿಯೂನಿಯನ್ನಲ್ಲಿ ಬಿಗ್ ಬಾಸ್ ಸ್ಪರ್ಧೆಗಳನ್ನ ನೋಡಿ ಕಣ್ ತುಂಬ್ಕೊಳ್ಳಿ ಆಯಿತಾ. ಆ ಹ್ಯಾಪಿನೆಸ್ಸನ್ನು ನಿಜವಾಗ್ಲೂ ಕೂಡ ಎಲ್ಲರೂ ಆ ಒಂದು ಬಿಗ್ ಬಾಸ್ ಹಬ್ಬವನ್ನು ನೋಡಿ ಖುಷಿ ಪಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ನಿಮ್ಮ ಈ ಅನುಬಂಧ ಹೀಗೆ ಮುಂದುವರಿತಾ ಇರುತ್ತೆ. ನನಗೇನು ಇನ್ನೊಂದೇನು ಗೊತ್ತಾ, ವಿಷಯ ಇಲ್ದಿದ್ರೂ ಕೂಡ ನಾನು ವಿಡಿಯೋ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ವ್ಯೂಸು ಲೈಕ್ಸಿಗೋಸ್ಕರವಾಗಿ ನಾನು ವಿಡಿಯೋ ಮಾಡ್ದಂಗೆ ಆಗುತ್ತೆ. ಈಗ ಬಿಗ್ ಬಾಸ್ ಅಂದರೆ ಪ್ರತಿದಿನ ಇರುತ್ತೆ, ನಾನು ಪ್ರತಿದಿನ ಮಾಡಿದ್ರೆ ಅದರ ಒಂದು ಅರ್ಥ ಇರುತ್ತೆ. ಈಗ ಜಸ್ಟೇ ನಾನು ವ್ಯೂಸು ಲೈಕ್ಸಿಗೋಸ್ಕರವಾಗಿ ಏನೇನೆಲ್ಲ ತಮ್ಮನೇಲಿ ಹಾಕ್ಕೊಂಡು ಏನೇನೋ ಸುಮ್ಮನೆ ಸುಮ್ಮನೆ ನಾನೇ ವಿಡಿಯೋಗಳನ್ನ ಮಾಡ್ತಾ ಹೋದರೆ ಅದು ವ್ಯೂಸು ಲೈಕ್ಸಿಗೋಸ್ಕರ ಮಾಡ್ದಂಗೆ ಆಗುತ್ತೆ. ಅದು ನನಗೆ ಬೇಡ, ನನಗೆ ಅದು ಅದು ಅದಿಷ್ಟ ಇಲ್ಲ. ಅದು ಮಾಡೋಕ್ಕೆ ಅಂತಲೇ ಆಯಿತಾ ಬೇರೆ ಥರ ಇದೆ ಆಯಿತಾ, ಅದು ಮಾಡೋಣ, ಇದು ಬೇಡ, ಸರಿನಾ? ಓಕೆ, ಬಾಯ್.